ನಮಸ್ಕಾರ ಪ್ರೇಕ್ಷಕರೇ, ಇವತ್ತು ನಾವು ಮಾತನಾಡೋದು ತಮಿಳುನಾಡಿನ ಕಾರೂರಿನಲ್ಲಿ ನಡೆದ ಒಂದು ಭೀಕರದ ದುರಂತ ಬಗ್ಗೆ. ಜನಪ್ರಿಯ ನಟ ಮತ್ತು ಹೊಸ ರಾಜಕೀಯ ನಾಯಕ ವಿಜಯ್ ಅವರ ರ್ಯಾಲಿಯಲ್ಲಿ ಸಂಭವಿಸಿದ ಈ ದುರಂತ ಜನರ ಹೃದಯವನ್ನೇ ಕಲುಕಿದೆ. ಸಾವಿರಾರು ಜನರು ಹಬ್ಬದ ಸಂಭ್ರಮದಲ್ಲಿ ಸೇರಿದ್ದರು. ಆದರೆ ಕೊನೆಯಲ್ಲಿ ಅದು ಕಣ್ಣೀರಿನ ದುರಂತವಾಗಿ ಮಾರ್ಪಟ್ಟಿತು. ಏನು ನಡೆದಿದೆ? ಜನ ಯಾಕೆ ಅಷ್ಟು ಸಂಖ್ಯೆಯಲ್ಲಿ ಸೇರಿದ್ದರು? ವಿಜಯ್ ಯಾಕೆ ತಡವಾಗಿ ಬಂದರು? ಈ ದುರಂತಕ್ಕೆ ಕಾರಣವೇನು? ಎಲ್ಲವನ್ನು ಹಂತ ಹಂತವಾಗಿ ತಿಳಿಯೋಣ ಬನ್ನಿ. ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೇಳರಂದು ಕಾರೂರಿನಲ್ಲಿ ವಿಜಯ್ ಅವರ ರಾಜಕೀಯ ಮಟ್ಟದ ರ್ಯಾಲಿಯನ್ನು ಆಯೋಜಿಸಿತ್ತು. ಬೆಳಗಿನಿಂದಲೇ ಜನರು ಬಂದು ಸೇರುತ್ತಾ ಇದ್ದರು. ಮಧ್ಯಾಹ್ನಕ್ಕೆ ಸಾವಿರಾರು ಜನ ಸೇರಿದ್ದರು. ಸಂಜೆ ವೇಳೆಗೆ ವೇದಿಕೆ ಸುತ್ತ ಜನರ ಸಮುದ್ರದಂತಾಗಿತ್ತು. ವಿಜಯ್ ಸ್ಥಳಕ್ಕೆ ಬರುತ್ತಿದ್ದರು ಎಂಬ ಸುದ್ದಿ ಹರಿದಾಡುತ್ತಾ ಇತ್ತು. ಜನರು ಮುನ್ನಡೆದರು. ಒತ್ತಡ ಹೆಚ್ಚಾಗಿ ಕೆಲವರು ಕೆಳಗೆ ಬಿದ್ದು ಅವರ ಮೇಲೆ ಇನ್ನೊಬ್ಬರು ದಾಟಿದ ಪರಿಣಾಮ ಕಾಲ್ತುಳಿತ ಶುರುವಾಯಿತು. ಆನಂದದ ಕ್ಷಣಗಳು ಕೆಲವೇ ನಿಮಿಷಗಳಲ್ಲಿ ಭೀಕರ ದುರಂತಕ್ಕೆ ಮಾರ್ಪಟ್ಟವು. ವಿಜಯ್ ತಮಿಳುನಾಡಿನ ಅತ್ಯಂತ ಜನಪ್ರಿಯ ನಟರಲ್ಲಿ ಒಬ್ಬರು. ವರ್ಷಗಳ ಕಾಲ ಅವರು ಸಿನಿಮಾಗಳಿಗೆ ಜನ ಹುಚ್ಚರಂತೆ ಪ್ರತಿಕ್ರಿಯಿಸುತ್ತಿದ್ದಾರೆ. ಈಗ ಅವರು ರಾಜಕೀಯಕ್ಕೆ ಕಾಲಿಟ್ಟಿದ್ದಾರೆ. ಹೊಸ ಪಕ್ಷ ಆರಂಭಿಸಿ ಎರಡು ಸಾವಿರದ ಇಪ್ಪತ್ತಾರರ ಚುನಾವಣೆಗೆ ಸಜ್ಜಾಗುತ್ತಿದ್ದಾರೆ. ಅಭಿಮಾನಿಗಳಿಗೆ ಈ ರ್ಯಾಲಿ ಒಂದು ಹಬ್ಬದಂತಿತ್ತು. ನಾಯಕ ನಾಯಕನನ್ನು ಹತ್ತಿರದಿಂದ ನೋಡಲು ತವಕದಿಂದ ಜನ ಕಾಯುತ್ತಾ ಇದ್ದರು. ಅವರ ರಾಜಕೀಯ ಭಾಷಣ ಕೇಳಲು ಎಲ್ಲ ಕಿವಿಗಳು ಕಾಯುತ್ತಾ ಇದ್ದವು. ಬದಲಾವಣೆಯ ನಿರೀಕ್ಷೆಯನ್ನು ಇಟ್ಟುಕೊಂಡಿದ್ದರು. ಇವೆಲ್ಲ ಕಾರಣಗಳಿಂದ ಜನರು ದೂರ ದೂರದಿಂದ ಕಾರೂರಿಗೆ ಹರಿದು ಬಂದರು. ಕೆಲವರು ರೈಲಿನಲ್ಲಿ, ಕೆಲವರು ಬಸ್ಸಿನಲ್ಲಿ, ಹಲವರು ಸ್ವಂತ ವಾಹನಗಳಲ್ಲಿ ಮತ್ತು ನಡೆದುಕೊಂಡು ಕೂಡ ಬಂದು ಅಲ್ಲಿ ಸೇರಿದ್ದರು. ವಿಜಯ್ ಅವರ ತಡವಾಗುವಿಕೆ ದುರಂತದ ಮೂಲ ಕಾರಣನ? ನೋಡೋಣ ಬನ್ನಿ. ಮೂಲ ವೇಳಾಪಟ್ಟಿ ಪ್ರಕಾರ ವಿಜಯ್ ಅವರು ಮಧ್ಯಾಹ್ನವೇ ಆಗಮಿಸಬೇಕಿತ್ತು. ಆದರೆ ತಾಂತ್ರಿಕ ಕಾರಣಗಳು, ಪ್ರಯಾಣ ತೊಂದರೆ, ಭದ್ರತಾ ವಿಚಾರ ಇವುಗಳಿಂದ ಅವರು ಆರು ಏಳು ಗಂಟೆಗಳು ತಡವಾಗಿ ಆಗಮಿಸಿದ್ದರು. ಈ ವೇಳೆಗೆ ಸಾವಿರಾರು ಜನರು ಬಿಸಿಲಿನಲ್ಲಿ ಹಸಿವಿನಿಂದ ದಾಹದಿಂದ ಕಾಯುತ್ತಾ ಇದ್ದರು. ಕುಳಿತುಕೊಳ್ಳಲು ಕೂಡ ಸ್ಥಳ ಕಡಿಮೆ. ಕುಡಿಯುವ ನೀರಿನ ವ್ಯವಸ್ಥೆ ಸರಿಯಿರಲಿಲ್ಲ. ತಡವಾಗುತ್ತಿದ್ದಂತೆ ಜನರಲ್ಲಿ ಅಸಹನೆ ಹೆಚ್ಚುತ್ತಾ ಇತ್ತು. ಈಗಾಗಲೇ ಬರುತ್ತಾರೆ ಎಂಬ ಸುದ್ದಿ ಹರಿದಾಡುತ್ತಿದ್ದಂತೆ ಜನರು ವೇದಿಕೆಯತ್ತ ಓಡಿದರು. ಇದೇ ಗೊಂದಲಕ್ಕೆ ಪ್ರಮುಖ ಕಾರಣವಾಯಿತು. ದುರಂತದ ಕ್ಷಣಗಳು ಹೀಗಿತ್ತು. ಜನಸಾಗರ ಮುನ್ನಡೆದಾಗ ಕೆಲವರು ಕಾಲು ಜಾರಿ ಬಿದ್ದರು. ಹಿಂದೆ ಬಿದ್ದವರನ್ನು ಗಮನ ಕೊಡದೆ ಅವರನ್ನು ಹಾದು ಹೋದರು. ಕೆಲವರು ಕೂಗಿ ಸಹಾಯ ಕೇಳಿದರು, ಆದರೆ ಶಬ್ದದಲ್ಲಿ ಯಾರಿಗೂ ಕೂಡ ಕೇಳಿಸಲಿಲ್ಲ. ಮಹಿಳೆಯರು, ಮಕ್ಕಳು ಹೆಚ್ಚು ಬಲಿಯಾಗಿದ್ದಾರೆ. ಕೆಲವೇ ನಿಮಿಷಗಳಲ್ಲಿ ಹಲವಾರು ಉಸಿರುಗಳು ನಿಂತು ಹೋಗಿದೆ. ಸುಮಾರು ಮೂವತ್ತಾರು ಜನ ಸಾವನ್ನಪ್ಪಿದ್ದಾರೆ. ನಲವತ್ತಕ್ಕೂ ಹೆಚ್ಚು ಜನರಿಗೆ ಗಾಯಗಳಾಗಿದ್ದಾವೆ. ರಕ್ಷಣಾ ಸಿಬ್ಬಂದಿ, ಪೊಲೀಸರು, ಸ್ಥಳೀಯರು ಗಾಯಾಳುಗಳನ್ನು ಆಸ್ಪತ್ರೆಗೆ ಕರೆದೊಯ್ಯಲು ಹೋರಾಡಿದ್ದಾರೆ. ಆ ದೃಶ್ಯವನ್ನು ಕಂಡವರು ಜೀವಂತ ಕನಸೇ ಒಂದು ಕ್ಷಣದಲ್ಲಿ ಭೀಕರವಾಗಿ ಬದಲಾಯಿತು ಎಂದು ಹೇಳಿದ್ದಾರೆ. ಇದೀಗ ಆಸ್ಪತ್ರೆಯ ಘಟನೆಗಳನ್ನು ನೋಡೋಣ ಬನ್ನಿ. ಗಾಯಾಳುಗಳನ್ನು ಹತ್ತಿರದ ಸರ್ಕಾರಿ ಆಸ್ಪತ್ರೆ ಮತ್ತು ಖಾಸಗಿ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಅಲ್ಲಿ ಅಳುವಿಕೆ, ಆತಂಕ, ಜನರ ಕೂಗು ಕೇಳಿಸಿತು. ಕುಟುಂಬ ಸದಸ್ಯರ ಕಣ್ಣೀರು ಮುಗಿಲು ಮುಟ್ಟಿದೆ. ಬದುಕುಳಿದವರು ತಮ್ಮ ಅನುಭವವನ್ನು ಹಂಚಿಕೊಂಡಿದ್ದಾರೆ. ನಾವು ನಾಯಕನನ್ನು ನೋಡಲು ಬಂದೆವು, ಆದರೆ ನನ್ನ ಸ್ನೇಹಿತನನ್ನು ಕಳೆದುಕೊಂಡೆನು. ನನ್ನ ಮಗಳು ಕೈ ಹಿಡಿದಿದ್ದಳು. ಗೊಂದಲದಲ್ಲಿ ಆಕೆಯನ್ನು ತಪ್ಪಿಸಿಕೊಂಡೆ. ಇಂತಹ ಹೃದಯ ವಿದ್ರಾವಕ ಕಥೆಗಳನ್ನು ಜನರು ಕಲುಕಿದವು. ಈ ಕಾಲ್ತುಳಿತದ ದುರಂತಕ್ಕೆ ಸರ್ಕಾರ ಮತ್ತು ರಾಜಕೀಯ ನಾಯಕರ ಪ್ರತಿಕ್ರಿಯೆ ಹೀಗಿತ್ತು. ದುರಂತದ ತಕ್ಷಣವೇ ಮುಖ್ಯಮಂತ್ರಿ ತನಿಖೆ ಆದೇಶಿಸಿದ್ದರು. ಮೃತರ ಕುಟುಂಬಕ್ಕೆ ಪರಿಹಾರ ಕೂಡ ಘೋಷಿಸಲಾಯಿತು. ಗಾಯಾಳುಗಳಿಗೆ ಉಚಿತ ಚಿಕಿತ್ಸೆ ವ್ಯವಸ್ಥೆಯನ್ನು ಮಾಡಲಾಗಿದೆ. ಪ್ರಧಾನಿ ಸಹ ಸಂತಾಪವನ್ನು ಸೂಚಿಸಿದ್ದಾರೆ. ಆದರೆ ಜನರ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಸರಿಯಾದ ವ್ಯವಸ್ಥೆ ಇರಲಿಲ್ಲ, ಜನರ ಸುರಕ್ಷತೆ ಕೂಡ ಕಡೆಗಣಿಸಲಾಗಿದೆ ಎಂದು ಆರೋಪಿಸಿದ್ದಾರೆ. ವಿರೋಧ ಪಕ್ಷಗಳು ಸರ್ಕಾರ ಮತ್ತು ಆಯೋಜಕರ ತೀವ್ರವಾಗಿ ಟೀಕಿಸಿದ್ದವು. ಇದೀಗ ಕರೂರಿನ ದುರಂತ ಜನರಿಗೆ ಒಂದು ಕಠಿಣ ಪಾಠ ಕಲಿಸಿದೆ. ಜನಪ್ರಿಯ ನಾಯಕರು ಅಥವಾ ದೊಡ್ಡ ಕಾರ್ಯಕ್ರಮಗಳಲ್ಲಿ ಜನಸಾಗರ ಬಂದಾಗ ಸುರಕ್ಷತಾ ಕ್ರಮಗಳು ಅಗ ಅತ್ಯಗತ್ಯ.
ಕುಡಿಯುವ ನೀರು, ಕುಳಿತುಕೊಳ್ಳುವ ಸ್ಥಳ, ಸರಿಯಾದ ಪ್ರವೇಶ ಮತ್ತು ನಿರ್ಗಮ ವ್ಯವಸ್ಥೆಗಳು ಇವೆಲ್ಲವುಗಳನ್ನು ನಿರ್ಲಕ್ಷಿಸಿದರೆ ಪ್ರಾಣಹಾನಿ ಸಂಭವಿಸಬಹುದು. ಜನರ ಪ್ರೀತಿ ದೊಡ್ಡ ಶಕ್ತಿ, ಆದರೆ ಅದನ್ನು ಸುರಕ್ಷಿತವಾಗಿ ನಿಭಾಯಿಸಬೇಕಾಗಿದ್ದು ರಾಜಕೀಯವರಿಗೆ ಬಿಟ್ಟದ್ದು. ಸ್ನೇಹಿತರೆ, ಕಾರೂರಿನ ಕಾಲ್ತುಳಿತದ ದುರಂತ ನಮಗೆ ತೋರಿಸಿದೆ, ಜೀವಕ್ಕಿಂತ ದೊಡ್ಡದು ಯಾವ ಕಾರ್ಯಕ್ರಮವಲ್ಲ. ವಿಜಯ್ ಅವರ ಜನಪ್ರಿಯತೆ, ಜನರ ಪ್ರೀತಿ ಎಲ್ಲವೂ ಈ ಘಟನೆಯಲ್ಲೇ ಸ್ಪಷ್ಟವಾಗಿದೆ. ಆದರೆ ಅನೇಕ ಸಂಘಟನೆಯ ಕೊರತೆ ಮತ್ತು ತಡದಿಂದ ಅನೇಕ ಜೀವಗಳು ಕಳೆದುಕೊಂಡವು. ಇಂತಹ ಘಟನೆಗಳು ಮರುಕಳಿಸಬಾರದು. ನಿಮ್ಮ ಅಭಿಪ್ರಾಯವೇನು? ಈ ಘಟನೆ ನಿಮಗೆ ಏನನಿಸಿತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಕರ್ನಾಟಕ.